shivamogga ದ Tyavarekoppa ಹುಲಿ ಮತ್ತು ಸಿಂಹಧಾಮದಲ್ಲಿ ಸಿಂಹವೊಂದು ಸಾವನ್ನಪ್ಪಿದೆ. 13 ವರ್ಷದ ಸರ್ವೇಶ ಸಾವನ್ನಪ್ಪಿರುವಂತ ಸಿಂಹ ಇದು ಬನ್ನೇರುಘಟ್ಟದಿಂದ shivamogga ಕ್ಕೆ ಶಿಫ್ಟ್ ಆಗಿತ್ತು. ಕಳೆದ 4 ವರ್ಷಗಳಿಂದ ಲಯನ್ ಸಫಾರಿಯಲ್ಲಿ ಪ್ರವಾಸಿಗರ ವೀಕ್ಷಣೆಗೆ ಕಾಣಿಸಿಕೊಂಡಿತು. ಈ ಸಿಂಹ ಸಾವನ್ನಪ್ಪಿರುವ ಬಗ್ಗೆ Tyavarekoppa ಹುಲಿ ಮತ್ತು ಸಿಂಹಧಾಮದ ಅಧಿಕಾರಿಗಳು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಮಂಗಳವಾರವೂ ಕೂಡ ಆರಾಮವಾಗಿದ್ದ ಸಿಂಹವು ನಿನ್ನೆ ವಾಂತಿ ಮಾಡಿಕೊಂಡಿತ್ತು. ತಕ್ಷಣವೇ ಪಶು ವೈದ್ಯಕೀಯ ಕಾಲೇಜಿನಲ್ಲಿ ಸಿಂಹಕ್ಕೆ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದೆ. ಸಿಂಹಗಳ ವಾಡಿಕೆ ವಯಸ್ಸಿನ ಗಡಿಯಲ್ಲಿದ್ದ ಸಿಂಹ ಹಿಮೋ ಪ್ರೋಟೋಸೋನ್ ಎಂಬ ಕಾಯಿಲೆಯಿಂದ ಬಳಲ್ತಾ ಇತ್ತು. ಈ ಸೋಂಕು ಕಾಣಿಸಿಕೊಳ್ಳುವ ಪ್ರಾಣಿಗಳನ್ನು ಉಳಿಸಿಕೊಳ್ಳುವುದು ಕಷ್ಟ ಎನ್ನುತ್ತಾರೆ ವನ್ಯಜೀವಿ ತಜ್ಞರು. ರಕ್ತ ಕಣಗಳನ್ನ ನಾಶ ಮಾಡುತ್ತಾ ಬರುವ ಸೋಂಕು ಅಂತಿಮವಾಗಿ ಪ್ರಾಣಿಯನ್ನ ಬಲಿ ತೆಗೆದುಕೊಳ್ಳುತ್ತೆ. ಅನಾರೋಗ್ಯದ ಲಕ್ಷಣ ಕಾಣಿಸಿಕೊಳ್ಳುವುದಕ್ಕೂ ಮೊದಲೇ ಕಾಯಿಲೆ ಉಲ್ಬಣಗೊಂಡಿರುತ್ತೆ. ಸರ್ವೇಶ ಸಿಂಹವು ಕೂಡ ಪ್ರವಾಸಿಗರ ಫೇವರೇಟ್ ಸಿಂಹವಾಗಿತ್ತು. ವಯಸ್ಸು ಹಾಗೂ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಸಾವನ್ನಪ್ಪಿದೆ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. shivamogga ದ ಹುಲಿ ಮತ್ತು ಸಿಂಹಧಾಮದಲ್ಲಿ ಸಾವಿನ ವಾತಾವರಣ ನಿರ್ಮಾಣವಾಗಿದೆ. ಯಾಕಂದ್ರೆ ಬಹಳ ವರ್ಷಗಳಿಂದ ಅಲ್ಲಿ ಎಲ್ಲರಿಗೂ ನೆಚ್ಚಿನ ಸಿಂಹವಾಗಿದ್ದಂಥ ಸರ್ವೇಶ ಇದೀಗ ಎಲ್ಲರನ್ನ ಅಗಲಿ ಬಾರದ ಊರಿಗೆ ತೆರಳಿದ್ದಾರೆ. shivamogga ದ Tyavarekoppa ಹುಲಿ ಮತ್ತು ಸಿಂಹಧಾಮದಲ್ಲಿ ಕಳೆದ 4 ವರ್ಷಗಳಿಂದ ಸರ್ವೇಶ ಅನ್ನುವಂಥ ಸಿಂಹ ಇತ್ತು. ಮೊದಲಿಗೆ ಇದು ಬನ್ನೇರುಘಟ್ಟದಲ್ಲಿ ಇತ್ತು. ಅದಾದ ಬಳಿಕ ಅಲ್ಲಿಂದ shivamogga ಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಕಳೆದ 4 ವರ್ಷದಿಂದ ಲಯನ್ ಸಫಾರಿಯಲ್ಲಿ ಪ್ರವಾಸಿಗರ ವೀಕ್ಷಣೆಗೆ ಸರ್ವೇಶ ಕಾಣಿಸಿಕೊಳ್ತಾ ಇದ್ದ. ಆದ್ರೆ ಇದೀಗ ಸರ್ವೇಶನಿಗೆ ಹೀಮೋಪ್ರೋಟೋಸೋನ್ ಎಂಬ ಕಾಯಿಲೆ ಬಂದಿದ್ರಿಂದ ಆತ ಸಾವನ್ನಪ್ಪಿದ್ದಾನೆ. ಜೊತೆಗೆ ವಯಸ್ಸು ಕೂಡ ಆಗಿತ್ತು. ಇವೆರಡರ ನಡುವಿನಿಂದಾಗಿ ಸರ್ವೇಶ ಸಾವನ್ನಪ್ಪಿದ್ದು, ಆತನಿಗೆ ಚಿಕಿತ್ಸೆಯನ್ನ ನೀಡಿದ್ರೂ ಕೂಡ ಅದು ಫಲಕಾರಿಯಾಗದೆ ಸಾವನ್ನಪ್ಪಿರುವಂತಹ ಘಟನೆ shivamogga ದ ಹುಲಿ ಮತ್ತು ಸಿಂಹಧಾಮದಲ್ಲಿ ನಡೆದಿದೆ. ಸರ್ವೇಶ ಸಿಂಹ ನಿನ್ನೆ ವಾಂತಿ ಮಾಡಿಕೊಂಡಿತ್ತು. ತಕ್ಷಣ ಆತನನ್ನ ಪಶು ವೈದ್ಯಕೀಯ ಕಾಲೇಜಿನಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದ್ರೆ ಸರ್ವೇಶನಿಗೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಆ ಹಿನ್ನೆಲೆ ಸಾವನ್ನಪ್ಪಿದ್ದಾನೆ.
ಸಾಮಾನ್ಯವಾಗಿ ಹಿಮೋಪ್ರೋಟೋಸೋನ್ ಅನ್ನುವಂಥ ಕಾಯಿಲೆ ಪ್ರಾಣಿಗಳಲ್ಲಿ ಕಾಣಿಸಿಕೊಳ್ಳುತ್ತೆ. ಈ ಕಾಯಿಲೆ ಬಂದಾಗ ಅದರ ಲಕ್ಷಣ ಗೊತ್ತಾಗೋದಕ್ಕಿಂತ ಮುಂಚೆನೆ ಇದು ಉಲ್ಬಣಗೊಳ್ಳುತ್ತೆ. ಸರ್ವೇಶನಿಗೂ ಕೂಡ ಇದೇ ರೀತಿಯಾಗಿ ಉಲ್ಬಣಗೊಂಡಂತ ನಂತರ ಅವನಿಗೆ ಚಿಕಿತ್ಸೆಯನ್ನ ನೀಡಿದ್ರೂ ಕೂಡ ಅದು ಫಲಕಾರಿಯಾಗದೆ ಸರ್ವೇಶ ಸಾವನ್ನಪ್ಪಿದ್ದಾನೆ. ಜೊತೆಗೆ ಇಲ್ಲಿ ಬರುವಂತ ಪ್ರವಾಸಿಗರಿಗೆ ಸರ್ವೇಶ ಫೇವ್ರೆಟ್ ಸಿಂಹವಾಗಿದ್ದ. ಆದ್ರೆ ಇದೀಗ ಅನಾರೋಗ್ಯದ ಕಾರಣದಿಂದ ಸಾವನ್ನಪ್ಪಿರುವಂತದ್ದು ಹುಲಿ ಸಿಂಹಧಾಮದಲ್ಲಿ ಬೇಸರದ ವಾತಾವರಣವನ್ನ ನಿರ್ಮಾಣ ಮಾಡಿದೆ.